Good afternoon.
Good afternoon, teacher.
ಕನ್ನಡದೊಳಗ ಅಂತ್ಯಾಕ್ಷರಿ ಅಂತ ಹೇಳಿ ಐತ್ರಿ. ಅಂತ್ಯಾಕ್ಷರಿ ಅಂದ್ರೆ ಏನು?
ಆ ಒಂದು
ಅಂತ್ಯಾಕ್ಷರಿ ಅಂದ್ರೆ ನೀವು ಏನ್ ಮಾಡ್ತೀರಿ? ಹಾಡ ಹಾಡ್ತೀರಿಲ್ಲ, ಹಾಡು ಕೊನೆ ಅಕ್ಷರ ಯಾವ್ದು ಬಂದಿರ್ತೈತಿ ಅದರಿಂದ ಮತ್ತೆ ಮುಂದಿನ ಸ್ಟಾರ್ಟ್ ಮಾಡ್ತಾರ ಹಾಡ, ಹೌದಿಲ್ಲ?
ಹಾ ರೀ. ಸಮಯದ ಸಮಯದ ಯಜಮಾನನ ಹಿಂಗ್ ಬರೆದು ಬಿಡು.
ಈಗ ಇದ್ರೊಳಗ ಬರೀ ಹಾಡು ಅಷ್ಟೇ ಇರೋದಿಲ್ಲ, ಪದ ಅದಾವ ಇಲ್ಲಿ. ಪದಗಳ ಏನ್ ಮಾಡಿದಾರ, ಕೊನೆ ಅಕ್ಷರ ಅಂತ್ಯ ಅಂದ್ರೆ ಏನು? ಕೊನೆ ಕೊನೆ ಅಕ್ಷರ ಯಾವ್ದು ಬಂದಿರ್ತೈತಿಲ್ಲ ಅದರಿಂದ ಒಂದು ಪದ ಪ್ರಾರಂಭ ಆಗುತ್ತೆ. ಈಗ ಒಂದು ತೋರಿಸ್ತೀನಿ ನೋಡಿ ನಿಮಗೆ.
ಹಾ.
ಅಂತ್ಯಾಕ್ಷರ ಅಂದ್ರೆ ಅಂತ್ಯದ ಅಕ್ಷರ ಯಾವ್ದು ಇರ್ತೈತಿಲ್ಲ ಆ ಅಕ್ಷರದಿಂದ ಮತ್ತೊಂದು ಪದ ರಚನೆ ಮಾಡ್ಬೇಕು. ತಿಳಿತಾ? ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಅದಾವ ಇಲ್ಲಿ? 1 2 3 4 5 6 7 8 9 10 11 12 13 ಅದಾವ. 13 ಹಾಕೊಂಡೆ. 1
ಎರಡು, ಮೂರು,
2 3 4 5 6
ಐದು, ಆರು, ಏಳು,
7 8
ಏಳು, ಎಂಟು, ಒಂಬತ್ತು, 10,
9 10
10,
11
11,
12
12, 13, 13,
13. ಹಿಂಗ ಹಿಂಗದಾವ ಇಲ್ಲಿ ಚಿತ್ರದೊಳಗ.
6.
ಫಸ್ಟ್ ಏನೈತೆ ಅಂದ್ರ ಸಮಯ. ಇದು ಏನಿದು? ಅಂತ್ಯಾಕ್ಷರಿ. ಅಂತ್ಯಾಕ್ಷರಿ. ಫಸ್ಟ್ ಏನೈತಿ? ಸಮಯ.
ಸಮಯ
ಸಮಯ.
ಸಮಯ. ಯಜಮಾನ.
ಇಲ್ಲಿ ಏನೈತೆ ಅಂದ್ರ ಸಮಯದ ಲಾಸ್ಟ್ ಅಕ್ಷರ ಯಾವ್ದೈತಿ ಇಲ್ಲಿ? ಯ ಐತಿಲ್ಲ.
ಯಜಮಾನರಿ.
ಮಾರುತಿ ಏನ್ ಮಾಡತ್ತೀರಿ? ಸಮಯ ಇದ್ರ ಲಾಸ್ಟ್ ಅಕ್ಷರ, ಅಂತ್ಯದ ಅಕ್ಷರ ಯಾವ್ದು? ಯ. ಇದು ಪ್ರಾರಂಭದ ಅಕ್ಷರ ಸ, ಅಂತ್ಯದ ಅಕ್ಷರ ಯ. ಯ. ಈಗ ನಾವೇನ್ ಮಾಡ್ಬೇಕಂದ್ರ ಅಂತ್ಯಾಕ್ಷರಿ ಅಂದ್ರ ಯದಿಂದ ಪ್ರಾರಂಭವಾಗುವಂತಹ ಪದ ಈಚೆ ಕಡೆ ಬರಿಬೇಕು. ಹೇಳಿ.
ಯಜಮಾನ.
ಯಜಮಾನ. ಯಜಮಾನ.
ಯಜಮಾನ.
ಇದು ಪದ ಯಜಮಾನ ಏನೈತಿಲ್ಲ, ಇದು ಲಾಸ್ಟ್ನೇ ಅಕ್ಷರ, ಅಂತ್ಯದ ಅಕ್ಷರ ಯಾವ್ದೈತಿ? ನ ಐತಿ.
ನವಿಲು. ನವಿಲು.
ನವಿಲು, ನಯನ. ಮತ್ ಹೇಳಿ ನೋಡಿ ಬೇರೆ ಬೇರೆ.
ನಮನ.
ನಮನ, ನರಿ.
ನರಿ.
ಮತ್ತ ನರಿ ಬರೀವಾ?
ಹರಿ.
ಹಾ, ನರಿ. ನರಿ. ನರಿ ಅಂತ್ಯದ ಅಕ್ಷರ ಯಾವುದು?
ನವಿಲು.
ರಿ.
ಇಲ್ಲಿ.
ಆ ರೀದಿಂದ ಸ್ಟಾರ್ಟ್ ಆಗುವಂತ ಪದ ಹೇಳಿ ನೋಡೋಣ.
ನವೀನ್.
ಹಾ,
ನವೀನ್. ಅಲ್ಲಿ. ಅಲ್ಲಿ.
ರಿ.
ಇಲ್ಲಿ.
ಹಾ, ರಿಂಗ್. ರಿಂಗ್ ಇಲ್ಲ, ರಿಂಗು ಸರಿನಾ?
ನಿಮ್. ಲಿಂಗ ಬರ್ರಿ.
ರಿಂಗು ಬರೀನು, ರಿಂಗು. ಹಾ, ಗೂದಿಂದ ಪ್ರಾರಂಭ ಆಗುವಂತ ಅಕ್ಷರ
ಗುರು.
ಗುರು. ಗುರು. ಹಾ, ರೂದಿಂದ ಪ್ರಾರಂಭವಾಗುವಂತ ಅಕ್ಷರ ಪದ. ರೂದಿಂದ ಪ್ರಾರಂಭವಾಗುವಂತ ಒಂದ ಪದ ಹೇಳ್ಬೇಕಾ?
ಸುಶಾಂತ್. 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 ಋಷಿ.
ಋಷಿ. ರು ಎಂತ ರು ಬರ್ತೈತದ? ರೂದಿಂದ ಯಾವುದು? ರುವಾರಿ. ಹಾ, ಮತ್ತೆ ರೀ ಬರ್ತದ. ರೀದೊಳಗಿಂದ ಪ್ರಾರಂಭ ಆಗುವಂತ ಅಕ್ಷರ ಪದ ಹೇಳ್ರಿ. ಹಾ, ನವೀನ. ಹಾ, ಮತ್ ನದೊಳಗಿಂದ ಹೇಳ್ರಿ. ನಮನ. ನಮನ, ನಯನ ಎರಡು ಬರ್ತದೆ. ನಯನ ಬರೀನಾ?
ಮಾತು ನಾನು ಬರ್ತೀನಿ.
ಮತ್ತ ನನ ಬರ್ತ
ನಮನ.
ನಮನ.
ಮಾತು
ಮತ್ತ ನನ ಬರ್ತ
ನವಿ. ನವಿಲು.
ನವಿಲು. ನಮಸ್ಕಾರ. ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.
ನಮಸ್ಕಾರ.
ರಸ.
ರ ಬತ್ ಗುಡ್.
ರಸರಿ.
ರಸ.
ಸರರಿ.
ಸರ. ಆತಲ್ಲ?
ಹರಿ.
ಹಾ, ಸರ. ಇದಕ್ಕೆ ನಾವು ಅಂತ್ಯಾಕ್ಷರ ಅಂತ ಕರಿತೀವಿ.
ಹರಿ.
ಅಂತ್ಯಾಕ್ಷರ ಅಂದ್ರೆ ಬರೀ ಹಾಡು ಹಾಡೋದಲ್ಲ, ಹಾಡ ಹಾಡಿ ಲಾಸ್ಟ್ನ ಅಕ್ಷರ ಯಾವ್ದು ಬರ್ತೈತಿ ಅದರಿಂದ ಮತ್ತ ಹಾಡ ಪ್ರಾರಂಭ ಮಾಡ್ತಿರ್ತಾರೆ. ಇಲ್ಲಿ ಅಂತ್ಯಾಕ್ಷರ ಅಂದ್ರೆ ಪದ ರಚನೆ ಮಾಡೋದು ಕೂಡ, ಅಂತ್ಯದ ಅಕ್ಷರದಿಂದ ಪದ ರಚನೆ ಮಾಡೋದು ಕೂಡ ನಾವು ಅಂತ್ಯಾಕ್ಷರ ಅಂತ ಕರಿತೇವೆ. ಇದು ಸಮಯ ಅಂತ್ಯದ ಅಕ್ಷರ ಏನಿಲ್ಲಿ? ಯ. ಯಜಮಾನ ಯದಿಂದ ಪ್ರಾರಂಭ ಆಯ್ತಿಲ್ಲ ಇಲ್ಲಿ ನೋಡಿ. ಯ ಯಜಮಾನ, ನದಿಂದ ಪ್ರಾರಂಭ ಆಯ್ತು ನರಿ. ಇಲ್ಲಿ ರಿಂಗು, ಗುರು, ರುವಾರಿ, ರಿಬ್ಬನ್, ನವೀನ, ನಯನ, ನಮನ, ನಮಸ್ಕಾರ, ರಸ, ಸರ. ತಿಳಿತು ಅಂತ್ಯಾಕ್ಷರ ಅಂದ್ರೆ ಏನ? ಇದನ್ನ ಬರ್ಕೋರಿ. ನಾ ನಿಮ್ಗೊಂದು ಹೋಮ್ವರ್ಕ್ ಕೊಡ್ತೇನೆ. ಈಗ ಒಂದು ಪದ ಹೇಳ್ತೇನೆ. ಇವು ಎಷ್ಟು ಅದಾವು? 1 2 3 4 5 6 7 8 9 10 11 12 13. 13 ಅದಾವಿಲ್ಲ? ನಾ ಒಂದು ಪದ ಹೇಳ್ತೀನಿ, ಅದಕ್ಕೆ ಅಂತ್ಯಾಕ್ಷರಿ ಪದಗಳು ಎಷ್ಟು ಬರ್ಕೊಂಡ್ ಬರ್ಬೇಕಂದ್ರ ಮುಂದ 13 ಪದ ಬರ್ಕೊಂಡ್ ಬರ್ಬೇಕು. ಹಂಗ ಅಂತ್ಯದ ಅಕ್ಷರ ಇಟ್ಕೊಂಡು ಅವು ಶಬ್ದ ರಚನೆ ಮಾಡ್ಕೊಂಡು ಹೋಗ್ಬೇಕಂಗ ಒಂದಕ್ಕೊಂದು ಒಂದಕ್ಕೊಂದು. ಎಷ್ಟು ಶಬ್ದ ಆಗ್ಬೇಕಂದ್ರ 13 ಅಕ್ಷರ, 13 ಪದ ಆಗ್ಬೇಕು. ಮಾಡ್ಕೊಂಡ್ ಬರ್ತೀರಿ? ಒಂದ್ ಶಬ್ದ ಹೇಳಿ ನಿಮಗ. ಯಾವ್ದು ಹೇಳಂದ್ರ ಮರ. ಮರ ಅನ್ನುವಂಥದ್ದು ಒಂದು ಶಬ್ದ ನಿಮಗ್ ಕೊಡ್ತೀನಿ ನಾನು.
ನೀವು ಅದಕ್ಕ ಅಂತ್ಯದ ಅಕ್ಷರದಿಂದ ಹಂಗ ಸ್ಟಾರ್ಟ್ ಮಾಡ್ಕೊಂಡ ಎಷ್ಟು ಪದ ರಚನೆ ಮಾಡ್ಬೇಕು? 13 ಪದ ರಚನೆ ಮಾಡ್ಬೇಕು. ಹಂಗ ಹಂಗ ಹೋಗ್ಬೇಕಿದು. ಮಾಡ್ಕೊಂಡ್ ಬರ್ತೀರಿ? ಹಾ, ಬರ್ಕೋರಿ.